ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜೂರ ಬೆಲ್ ಬಟನ್ ಕ್ಲಿಕ್ ಮಾಡಿರಿ. Okay, R R B R R B assistant loco pilot and technician question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಟೆಕ್ನಿಷಿಯನ್, ಓಕೆ, ಟೆಕ್ನಿಷಿಯನಲ್ಲಿ ಓಲ್ಡ್ ಪೇಶ್ ಓಲ್ಡ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾನೆ ರೀ. ಓಕೆ, ಅಂದರೆ ಹಿಂದೆ ಆಗಿರೋ question paper, previous question paper solve ಮಾಡ್ತಾನೆ ಸ್ನೇಹಿತರೆ. ಓಕೆ, ಸ್ಟಾರ್ಟ್ ಮಾಡೋಣ ಆಗಿದ್ರೆ ಈಗ. ಓಕೆ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ ಈಗ. ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದ್ರೆ ಅಂತ ನೋಡೋಣ ಅಂತ ಈಗ. ಓಕೆ, ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಕೆಳಗಿನ ಸಮೀಕರಣದ ಗಣಿತದಲ್ಲಿ ಮೈನಸ್ ಮತ್ತು ಇಂಟು ಪರಸ್ಪರ ಬದಲಾಯಿಸಿದರೆ ನಂತರ ಮೌಲ್ಯ ಏನಾಗುತ್ತೆ ಅಂತ ಕೇಳಿದಾನೆ ರೀ. ಓಕೆ, ಅಂದರೆ ಮೈನಸ್ ಇದ್ದದ್ದು ಇಂಟು ಮಾಡ್ಬೇಕು, ಇಂಟು ಇದ್ದದನ್ನು ಮೈನಸ್ ಮಾಡ್ಬೇಕು. ಓಕೆ, ನಾಲ್ಕು ಮೈನಸ್ ಆರು ಪ್ಲಸ್ ಒಂದು ಇಂಟು ಹದಿನೈದು ಭಾಗಾಕಾರ ಮೂರು ಕೊಟ್ಟಿದ್ದಾನೆ ರೀ. ಓಕೆ, ಈಗ ಇಂಟು ಇದ್ದದನ್ನು ಮೈನಸ್ ಮಾಡೋಣ, ಮೈನಸ್ ಇದ್ದದನ್ನು ಇಂಟು ಮಾಡೋಣ. ಓಕೆ, ನಾಲ್ಕು ಮೈನಸ್ ಇದ್ದರೆ ಇಂಟು ಮಾಡೋಣ ರೀ, ಇಂಟು ಆರು ಪ್ಲಸ್ ಒಂದು ಇಂಟು ಇದ್ದಿದ್ದನ್ನು ಮೈನಸ್ ಮಾಡೋಣ, ಹದಿನೈದು ಭಾಗಾಕಾರ ಮೂರು. ಇವೆರಡು ಮಾತ್ರ ಇಂಟರ್ಚೇಂಜ್ ಮಾಡ್ಬೇಕು ನಾವು. ಓಕೆ, ಮೈನಸ್ ಏನು ಮಾಡ್ಬೇಕು, ನೆಕ್ಸ್ಟ್ ಇಂಟು ಒಂದನ್ನು ಮಾಡಬೇಕು. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಬಾಡ್ಮಾಸ್ ರೂಲ್ ಪ್ರಕಾರ ಫಸ್ಟ್ ಭಾಗಾಕಾರ ಮಾಡ್ಬೇಕು ರೀ. ಪ್ಲಸ್ ಒಂದು ಮೈನಸ್ ಮೂರು ಐದಲಿ ಹದಿನೈದು ರೀ. ನೆಕ್ಸ್ಟ್ ನೆಕ್ಸ್ಟ್ ಗುಣಾಕಾರ ಮಾಡ್ಬೇಕು ರೀ. ಈಗ ಆರು ನಾಲ್ಕಲೆ ಇಪ್ಪತ್ನಾಲ್ಕು ಪ್ಲಸ್ ಒಂದು ಮೈನಸ್ ಐದು. ನೆಕ್ಸ್ಟ್ ನಾ ಇಪ್ಪ ಇಪ್ಪತ್ನಾಲ್ಕು ಪ್ಲಸ್ ಒಂದು ಇಪ್ಪತ್ತೈದು ಆಗುತ್ತೆ, ಮೈನಸ್ ಐದು. ಇಪ್ಪತ್ತೈದರಲ್ಲಿ ಐದು ಹೋದ್ರೆ ಎಷ್ಟು ರೀ? ಇಪ್ಪತ್ತು ಬರುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು? ಇಪ್ಪತ್ತಾಗುತ್ತೆ ರೀ ಇದು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, option B correct answer. Option B ಇಪ್ಪತ್ತು ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಇದು R R B Alpine ಟೆಕ್ನಿಷಿಯನಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಹದಿನೇಳು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಚಿಹ್ನೆಗಳ ಸರಿಯಾದ ಗುಂಪನ್ನು ಆಯ್ಕೆ ಮಾಡಿ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಅರವತ್ನಾಲ್ಕು ನಾಲ್ಕು ಐದು ಎಂಟು. ಇಲ್ಲಿ ಇಲ್ಲಿ ನಡುವೆ ಯಾವ ಚಿಹ್ನೆ ಬರ್ತಂತ ಹಾಕಿದ್ರೆ ಅದು ಸರಿಯಾದ ಆನ್ಸರ್ ಎಂಬತ್ತೆಂಟು ಬರುತ್ತೆ ಅಂತ ಕೇಳಿದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಇದು ಆರ್ ಎಚ್ ರೈಟ್ ಹ್ಯಾಂಡ್, ಇದು left hand L H. Okay, ಇಲ್ಲಿ ನೋಡ್ರಿ, ಈಗ ಇದನ್ನು ಯಾವ ಇದನ್ನು ಯಾವ ರೀತಿ ಈ ರೀತಿ ಕೊಟ್ಟಾಗ ಯಾವ ರೀತಿ ಮಾಡ್ಬೇಕಂತಂದ್ರೆ ಫಸ್ಟಿಗೆ ಡಿ ದಿಂದ ಹೋಗ್ಬೇಕು ರೀ. ಯಾವಾಗಲೂ ಯಾವಾಗಲೂ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ನಲ್ಲಿ ಡಿ ಆಪ್ಷನ್ಸ್ನೇ ಜಾಸ್ತಿ ಕೊಟ್ಟಿರ್ತಾನೆ ರೀ. Okay, D C B. Okay, ಈ ರೀತಿಯೇ ಮಾಡ್ಕೊತ ಹೋಗ್ಬೇಕು. ಓಕೆ, ಫಸ್ಟ್ ಡಿನೇ ಮಾಡೋಣ. ಓಕೆ, ಇಲ್ಲಿ ನೋಡ್ರಿ, ಅರವತ್ನಾಲ್ಕು ಫಸ್ಟಿಗೆ ಭಾಗಾಕಾರ ಹಾಕೋಣ, ನೆಕ್ಸ್ಟ್ ಇಂಟು, ಆಮೇಲೆ ಪ್ಲಸ್. ಓಕೆ, ನೆಕ್ಸ್ಟ್ ನೋಡ್ರಿ, ನಾಲ್ಕು ಎಷ್ಟಲೇ ಅರವತ್ನಾಲ್ಕು ರೀ, ನಾಲ್ಕು ಹದಿನಾರಲೇ ಅರವತ್ನಾಲ್ಕು ಆಗುತ್ತೆ ರೀ. ನೆಕ್ಸ್ಟ್ ಇಂಟು ಐದು ಪ್ಲಸ್ ಎಂಟು is equal to ಎಂಬತ್ತೆಂಟು ಆಗ್ಬೇಕು ರೀ ಈಗ. ಓಕೆ, ನೆಕ್ಸ್ಟ್ ಹದಿನಾರು ಇಲ್ಲಿ ಎಂಬತ್ತಾಗುತ್ತೆ ರೀ, ಪ್ಲಸ್ ಎಂಟು ಈಜ್ಕೊಲ್ ಟು ಎಂಬತ್ತೆಂಟು. ಎಂಬತ್ತು ಪ್ಲಸ್ ಎಂಟು ರೀ ಎಂಬತ್ತೆಂಟು ಆಗುತ್ತೆ ರೀ, ಈಜ್ಕೊಲ್ ಟು ಎಂಬತ್ತೆಂಟು. ಓಕೆ, ಎಂಬತ್ತೆಂಟು ಬಂತು ನೋಡ್ರಿ ಈಗ. ಅಂದರೆ ಆಪ್ಷನ್ ಡಿ ಕರೆಕ್ಟ್ ಆನ್ಸರ್ ಆಗಿರ್ತದೆ ಸ್ನೇಹಿತರೆ. ಓಕೆ, ಯಾವಾಗಲೂ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮಲ್ಲಿ ಆಪ್ಷನ್ ಡಿ ತ್ರೋನೇ ಹೋಗಿರ್ತಾನೆ. ಓಕೆ, ಆಪ್ಷನ್ ಡಿ ಆಮೇಲೆ ಆಪ್ಷನ್ ಡಿ ಆಗಲಿಲ್ಲ ಅಂದ್ರೆ ಆಪ್ಷನ್ ಸಿ ಏರೇ ಕೊಟ್ಟಿರ್ತಾನೆ. ಓಕೆ, ಆಪ್ಷನ್ ಡಿ ತ್ರೋನೇ ಹೋಗ್ಬೇಕು ನಾವು. ಓಕೆ, ಸರಿಯಾದ ಆನ್ಸರ್ ಯಾವ್ದು ರೀ? ಡಿ ಆಗುತ್ತೆ ಸ್ನೇಹಿತರೆ, ಇದು option D correct answer. Okay, ಇಲ್ಲಿ ನೋಡ್ರಿ R R B Alpine ಟೆಕ್ನಿಷಿಯನಲ್ಲಿ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ರಾಮನು ಉತ್ತರಕ್ಕೆ ಪಿ ಪಾಯಿಂಟ್ನಿಂದ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ನಡೆಯುತ್ತಾನೆ. ನಂತರ ಅವನು ಬಲಕ್ಕೆ ತಿರುಗಿ ಎರಡು ಕಿಲೋಮೀಟರ್ ನಡೆದು ಕ್ಯೂ ಬಿಂದುವನ್ನು ತಲುಪುತ್ತಾನೆ. ನೆಕ್ಸ್ಟ್ ರಾಮನು ಪಿ ಬಿಂದುವಿನಿಂದ ಎಷ್ಟು ದೂರವಿದ್ದಾನೆ ಅಂತ ಕೇಳಿದಾರೆ. ಓಕೆ, ಇಲ್ಲಿ ನೋಡ್ರಿ, ಉತ್ತರಕ್ಕೆ ಅಂದ್ರೆ ಮೇಲ್ಗಡೆ ಹೋಗ್ಬೇಕ್ರಿ, ಇಲ್ಲಿಂದ ಪಿ ಇಂದ. ಓಕೆ, ಪಿ ಇಂದ ಉತ್ತರಕ್ಕೆ ಉತ್ತರಕ್ಕೆ ಎಷ್ಟು ದೂರ ಹೋಗ್ತಾನೆ ರೀ? ಒಂದು ಪಾಯಿಂಟ್ ಐದು ಕಿಲೋಮೀಟ್ರ್, ಒಂದು ಪಾಯಿಂಟ್ ಐದು ಕಿಲೋಮೀಟ್ರ್ ಹೋಗ್ತಾನೆ ರೀ. ನೆಕ್ಸ್ಟ್ ನಡೆಯುತ್ತಾನೆ, ಒಂದು ಪಾಯಿಂಟ್ ಐದು ಕಿಲೋಮೀಟ್ರ್ ನಡೆಯುತ್ತಾನೆ. ನಂತರ ಅವನು ಬಲಕ್ಕೆ ತಿರುಗಿ, ಬಲಕ್ಕೆ ಅಂದರೆ ಈ ಕಡೆ ಆಗತ್ತೆ ರೀ ಅದು, ಬಲಕ್ಕೆ ತಿರುಗಿ ಬಲಕ್ಕೆ ತಿರುಗಿ ಎರಡು ಕಿಲೋಮೀಟ್ರ್ ನಡೆಯುತ್ತಾನೆ, ಎರಡು ಕಿಲೋಮೀಟ್ರ್ ನಡೆಯುತ್ತಾನೆ. ಹಾಗಾದರೆ ಇಲ್ಲಿ ಕ್ಯೂ ಬಿಂದುವನ್ನು ತಲುಪುತ್ತಾನೆ ತಲುಪುತ್ತಾನೆ. ನೆಕ್ಸ್ಟ್ ಏನು ಕೇಳಿ ನೋಡ್ರಿ, ರಾಮನು ಪಿ ಪಿ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾನೆ ಅಂದ್ರೆ ಪಿ ಬಿಂದು ಇಲ್ಲಿಂದ ಇಲ್ಲಿ ತನಕ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಇದು ಇದು ಪೈಥಾಗೋರಸ್ ಪ್ರಮೇಯ ಹತ್ರ ಬರ್ತದೆ ಸ್ನೇಹಿತರೆ. ಓಕೆ, ಪೈಥಾಗೋರಸ್ ಪ್ರಮೇಯ ಅಂದರೆ ಏನಂತಂದ್ರೆ ಇಲ್ಲಿ ನೋಡ್ರಿ, ಇದನ್ನು ನಾವು ಏನಂತ ಕರೆಯೋಣ, ಪಿ ಕ್ಯೂ ಇದು ಆರ್ ಅಂತ ಕರೆಯೋಣ. ನೆಕ್ಸ್ಟ್ ನೋಡ್ರಿ, P Q square is equal to next R Q square plus R P square, R P square. P Q square ಅಂದ್ರೆ ಗೊತ್ತಿಲ್ಲ ಸ್ನೇಹಿತರೆ ಸ್ನೇಹಿತರೆ ನಮ್ಗೆ ಈಗ ನಾವು ಅದನ್ನೇ ಕಂಡುಹಿಡಿಬೇಕಾಗಿದೆ ಈಗ. ನೆಕ್ಸ್ಟ್ ಆರ್ ಕ್ಯೂ ಸ್ಕ್ವೇರ್ ಎಷ್ಟು ರೀ? ಎರಡು square plus R P square. R P square ಎಷ್ಟು ಅಂದರೆ ಒಂದು ಪಾಯಿಂಟ್ ಐದು ಅದ ರೀ, ಒಂದು ಪಾಯಿಂಟ್ ಐದು ಸ್ಕ್ವೇರ್. ನೆಕ್ಸ್ಟ್ ನೋಡ್ರಿ, ಈಗ ಪಿ ಕ್ಯೂ ಸ್ಕ್ವೇರ್ ಕಂಡುಹಿಡಿಬೇಕಾಗಿದೆ ಈಗ, ಪಿ ಕ್ಯೂ ಸ್ಕ್ವೇರ್. ನೆಕ್ಸ್ಟ್ ನೋಡಿ, ಎರಡು ಎರಡಲೇ ನಾಲ್ಕು ಪ್ಲಸ್ ಹದಿನೈದು ಹದಿನೈದು ಎಷ್ಟು ರೀ? ಎರಡು ನೂರ ಇಪ್ಪತ್ತೈದು ಆಗುತ್ತೆ ರೀ. ನೆಕ್ಸ್ಟ್ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕ್ರಿ ಈಗ. ಓಕೆ, ನೆಕ್ಸ್ಟ್ ಏನಾಗುತ್ತೆ ನೋಡಿ ಸ್ನೇಹಿತರೆ, ಈಗ P Q square is equal to ನಾಲ್ಕು ಪ್ಲಸ್ ಎರಡು ಆರು ಪಾಯಿಂಟ್ ಇಪ್ಪತ್ತೈದು ಆಗುತ್ತೆ ರೀ, ಇದು ಆರು ಪಾಯಿಂಟ್ ಇಪ್ಪತ್ತೈದು ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, P Q is equal to P Q is equal to ಈ ಸ್ಕ್ವೇರ್ ಇದ್ದದನ್ನು ಈ ಸ್ಕ್ವೇರ್ ಇದ್ದದನ್ನು ಈ ಕಡೆ ಬಂದರೆ ಏನಾಯ್ತು ರೀ? ವರ್ಗಮೂಲ ಆಗುತ್ತೆ ಸ್ನೇಹಿತರೆ. ಓಕೆ, ಆರು ಪಾಯಿಂಟ್ ಇಪ್ಪತ್ತೈದು ಆಗುತ್ತೆ ರೀ ಇದು. ಓಕೆ, ನೆಕ್ಸ್ಟ್ ನೋಡ್ರಿ ಇಲ್ಲಿ P Q is equal to ಆರು ಪಾಯಿಂಟ್ ಇಪ್ಪತ್ತೈದು ಅಂದರೆ ಇಲ್ಲಿ ನೋಡ್ರಿ, ಆರು ಪಾಯಿಂಟ್ ಇಪ್ಪತ್ತೈದು ಅಂದರೆ ಆರುನೂರ ಇಪ್ಪತ್ತೈದು ಬೈ ಹಂಡ್ರೆಡ್ ಆಗತ್ತೆ ರೀ ಇದು. ಓಕೆ, ನೆಕ್ಸ್ಟ್ ನೋಡ್ರಿ, ಆರುನೂರ ಇಪ್ಪತ್ತೈದರ ವರ್ಗಮೂಲ ಎಷ್ಟಾಗತ್ತೆ ರೀ? ಇಪ್ಪತ್ತೈದು ಆಗತ್ತೆ ರೀ. ನೆಕ್ಸ್ಟ್ ನೂರರ ವರ್ಗಮೂಲ ಎಷ್ಟಾಗತ್ತೆ ರೀ? ಹತ್ತು ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ನೋಡ್ರಿ, ಇದು ಎ ಇಪ್ಪತ್ತೈದು ಬೈ ಹತ್ತು ಅಂದ್ರೆ ಒಂದು ಜೀರೋ ಆದಂತಂದರೆ ಮೇಲ್ಗಡೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕ್ರಿ. ಈಗ ಎರಡು ಪಾಯಿಂಟ್ ಹತ್ತು ಆಗತ್ತೆ ರೀ, ಎರಡು ಪಾಯಿಂಟ್ ಐದು ಆಗತ್ತೆ ರೀ ಇದು, ಎರಡು ಪಾಯಿಂಟ್ ಐದು ಆಗತ್ತೆ ರೀ. ಓಕೆ, ಎರಡು ಪಾಯಿಂಟ್ ಐದು ಕಿಲೋಮೀಟ್ರ್. ಎಷ್ಟು ಕಿಲೋಮೀಟ್ರ್ ಆಗತ್ತೆ ರೀ ಇದು? ಪಿ ಇಂದ ಕ್ಯೂ ಅಂದ್ರೆ ಎರಡು ಪಾಯಿಂಟ್ ಐದು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸ್ನೇಹಿತರೆ, ಎರಡು ಪಾಯಿಂಟ್ ಐದು kilometre. Okay, option B correct answer ಸ್ನೇಹಿತರೆ ಇದು, ಎರಡು ಪಾಯಿಂಟ್ ಐದು ಕಿಲೋಮೀಟ್ರ್. ಪಿ ಇಂದ ಕ್ಯೂ ಎಷ್ಟು ದೂರದಲ್ಲಿದ್ದಾನೆ ಅಂದರೆ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿದ್ದಾನೆ. ಓಕೆ, ಇದು ನೋಡಿರಿ R R B Alpine ಟೆಕ್ನಿಷಿಯನಲ್ಲಿ ಕೇಳಿರೋ ಕ್ವಶನ್ ರೀ ಇದು, ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ ನಾಲ್ಕನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ, ನೀಡಿರುವ ಸರಣಿಯಿಂದ ಕಾಣೆಯಾದ ಪದವನ್ನು ಆಯ್ಕೆ ಮಾಡಿ ಅಂತ ಹೇಳಿದಾನೆ. ಓಕೆ, ನೆಕ್ಸ್ಟ್ ನೋಡ್ರಿ, ಐದು I, next ಏಳು ಜೆ, ನೆಕ್ಸ್ಟ್ ಹನ್ನೊಂದು ಎಲ್, ನೆಕ್ಸ್ಟ್ ಹದಿನೇಳು ಓ ಕೊಟ್ಟಿದ್ದಾನೆ. ಓಕೆ, ನೆಕ್ಸ್ಟ್ ಯಾವ ಸಂಖ್ಯೆ ಬರುತ್ತೆ ಅಂತ ಕೇಳಿದಾನೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ಐದದಲ್ಲಿ ಏಳು ಕೊಟ್ಟಿದ್ದಾನೆ ರೀ, ಇಲ್ಲಿ ಏಳು ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಏಳು ಇದ್ದಲ್ಲಿ ಹನ್ನೊಂದು ಕೊಟ್ಟಿದ್ದಾನೆ ರೀ, ಪ್ಲಸ್ ಎರಡು ಮಾಡಿದಾನೆ ರೀ, ಪ್ಲಸ್ ನಾಲ್ಕು ಮಾಡಿದಾನೆ ರೀ. ನೆಕ್ಸ್ಟ್ ಎಷ್ಟು ಮಾಡಿದಾನೆ ರೀ ಇಲ್ಲಿ? ಪ್ಲಸ್ ಆರು ಮಾಡಿದಾನೆ ರೀ. ನೆಕ್ಸ್ಟ್ ನಾವೆಷ್ಟು ಪ್ಲಸ್ ಮಾಡ್ಬೇಕು ರೀ ಈಗ? ಎರಡು ನಾಲ್ಕು ಆರು ಅಂದ್ರೆ ಪ್ಲಸ್ ಎಂಟು ಮಾಡ್ಬೇಕು ರೀ. ಈಗ ಪ್ಲಸ್ ಎಂಟು ಮಾಡೋದು ಎಷ್ಟಾಗತ್ತೆ ರೀ? ಇಪ್ಪತ್ತೈದು ಆಗತ್ತೆ ರೀ. ಓಕೆ, ಇಪ್ಪತ್ತೈದು ನೋಡ್ರಿ ಇಲ್ಲಿ, ಇಲ್ಲೂ ಇಪ್ಪತ್ತೈದು ಬಂದಿದೆ ರೀ, ಇಲ್ಲೂ ಇಪ್ಪತ್ತೈದು ಬಂದಿದೆ. ಓಕೆ, ನೆಕ್ಸ್ಟ್ ಅಲ್ಫಾಬೆಟಿಕ್ ನೋಡ್ಬೇಕು ರೀ ಈಗ. ಓಕೆ, ಆ ಆಗನೆ ಜೆ ಬಂದದ ರೀ, ಜೆ ಆಗನೆ I J K ಒಂದು ಗ್ಯಾಪ್ ಆಗ್ಯದ ರೀ ಇಲ್ಲಿ. ನೆಕ್ಸ್ಟ್ ಕೆ ಆಗನೆ ಎಲ್, ಎಲ್ ಆಗನೆ M N O, M N ಆಗನೆ ಓ ಬಂದದ ರೀ. ಓಕೆ, ನೆಕ್ಸ್ಟ್ ನಾವು ಎಷ್ಟು ಗ್ಯಾಪ್ ಮಾಡ್ಬೇಕು ರೀ ಈಗ? ಮೂರು ಗ್ಯಾಪ್ ಮಾಡ್ಬೇಕು ರೀ ಈಗ. ಓಕೆ, ಎಮ್ ಎನ್ ಓ ಆಗ್ಯದ. ನೆಕ್ಸ್ಟ್ ಓ ಆಗನೆ P Q O P Q ಆಗ ನೆಕ್ಸ್ಟ್ ಯಾವ್ದು ಬರುತ್ತೆ ರೀ ನಮಗೆ ಈಗ? ಆರ್, ಆರ್ ಆಗನೆ ಎಸ್ ಬರುತ್ತೆ ರೀ. ಓಕೆ, ಎಷ್ಟು ಬರುತ್ತೆ ರೀ ಇಲ್ಲಿ? ಎಸ್. ಓಕೆ, ಎಸ್ ಬರುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ಇಲ್ಲಿ ನೋಡ್ರಿ ಓ ಓ ಕೊಟ್ಟಾನ್ರಿ ಇಲ್ಲಿ. ಓಕೆ, ಓ ಕೊಟ್ಟಿದಂದ್ರೆ ಓ ಓ ತೆಗೆದು ಬಿಡ್ರಿ ಇದು. ಓಕೆ, ಓ ಆಗನೆ ಪಿ ಕ್ಯೂ ಆರ್, ಇಲ್ಲಿ ಮೂರು ಸ್ಥಾನನ ಗ್ಯಾಪ್ ಮಾಡಿದಾಗ ಎಷ್ಟು ಬರ್ತರಿ ಇದು? ಇಪ್ಪತ್ತೈದು ಎಸ್ ಬರ್ತರಿ. ಓಕೆ, ಸರಿಯಾದ ಆನ್ಸರ್ ಎಷ್ಟು? ಇಪ್ಪತ್ತೈದು ಎಸ್. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಆಪ್ಷನ್ ಡಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಆಪ್ಷನ್ ಡಿ ಇಪ್ಪತ್ತೈದು ಎಸ್ ಬಂದಿದೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದು R R B Alpine ಟೆಕ್ನಿಷಿಯನಲ್ಲಿ ಕೇಳಿರೋ ಕ್ವಶನ್ ರೀ ಇದು, ಹದಿನೇಳು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ.
ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಐದನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. If plus means into, minus means divide divide ಕೊಟ್ಟ ಅಂದ್ರೆ ಭಾಗಾಕಾರ ಮಾಡೋದು ಕೊಟ್ಟ. ನೆಕ್ಸ್ಟ್ ಇಂಟು ಮೀನ್ಸ್ ಪ್ಲಸ್ ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಪ್ಲಸ್ ಮೀನ್ಸ್ ಮೈನಸ್ ಕೊಟ್ಟಿದ್ದಾನೆ. ಇಲ್ಲಿ ನೋಡ್ರಿ ಪ್ಲಸ್ ಅಂದ್ರೆ ಏನು ಕೊಟ್ಟಾನ ರೀ, ಇಂಟು ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಮೈನಸ್ ಅಂದ್ರೆ ಭಾಗಾಕಾರ ಚಿಹ್ನೆ ಕೊಟ್ಟಿದ್ದಾನೆ. ನೆಕ್ಸ್ಟ್ ಇಂಟು ಅಂದ್ರೆ ಏನು ಕೊಟ್ಟಾನ ರೀ, ಇಂಟು ಅಂದ್ರೆ ಪ್ಲಸ್ ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಭಾಗಾಕಾರದ ಏನು ಕೊಟ್ಟಿದ್ದಾನೆ ರೀ, ಮೈನಸ್ ಕೊಟ್ಟಿದ್ದಾನೆ. ಓಕೆ, ಇಲ್ಲಿ ನೋಡ್ರಿ ಇಲ್ಲಿ ಹತ್ತೊಂಬತ್ತು ಪ್ಲಸ್ ಐದು ಇಂಟು ನಾಲ್ಕು ಭಾಗಾಕಾರ ಒಂಬತ್ತನ್ನು ಕೊಟ್ಟಿದ್ದಾನೆ ಅವನು. ಓಕೆ, ಹದಿನಾಲ್ಕು ಹದಿನಾಲ್ಕು ಇದು ಹದಿನಾಲ್ಕು. ಓಕೆ, ಹತ್ತೊಂಬತ್ತು ಪ್ಲಸ್ ಐದು ಇಂಟು ಹದಿನಾಲ್ಕು ಪ್ಲಸ್ ಭಾಗಾಕಾರ ಒಂಬತ್ತು. ಇಲ್ಲಿ ನೋಡ್ರಿ ಈಗ ಇಂಟು ಇದ್ದಿದ್ದನ್ನು ಪ್ಲಸ್ ಇದ್ದಿದ್ದನ್ನು ಇಂಟು, ಹತ್ತೊಂಬತ್ತು ಪ್ಲಸ್ ಅಂದ್ರೆ ಇಂಟು ರೀ, ಇಂಟುನ ಐದು, ಇಂಟು ಅಂದ್ರೆ ಏನು ಕೊಟ್ಟಾನ ರೀ, ಇಂಟು ಅಂದ್ರೆ ಇಂಟು ಅಂದ್ರೆ ಪ್ಲಸ್ ಕೊಟ್ಟಿದ್ದಾನೆ ರೀ ಇಲ್ಲಿ, ಪ್ಲಸ್ ಹದಿನಾಲ್ಕು ಭಾಗಾಕಾರ ಅಂದ್ರೆ ಮೈನಸ್ ಚಿಹ್ನೆ ಕೊಟ್ಟಿದ್ದಾನೆ ರೀ, ಮೈನಸ್ ಒಂಬತ್ತು. ನೆಕ್ಸ್ಟ್ ನೋಡ್ರಿ ಹತ್ತೊಂಬತ್ತೈದಲೇ ತೊಂಬತ್ತೈದು ರೀ ಪ್ಲಸ್ ಹದಿನಾಲ್ಕು ಮೈನಸ್ ಒಂಬತ್ತು. ಇದು ನೋಡ್ರಿ ಎಷ್ಟಾಗತ್ತೆ ನೋಡಿ ಸ್ನೇಹಿತರೆ, ಇದು ಐದು ನಾಲ್ಕು ಒಂಬತ್ತು, ಐದು ನಾಲ್ಕು ಒಂಬತ್ತು, ಒಂಬತ್ತು ಒಂದು ಹತ್ತು, ನೂರ ಒಂಬತ್ತು ಆಯ್ತು ರೀ ಇದು. ನೆಕ್ಸ್ಟ್ ಮೈನಸ್ ಒಂಬತ್ತನ್ನು ಮಾಡಿದಾಗ ಹಂಡ್ರೆಡ್ ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ, ನೂರು ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಆಗುತ್ತೆ ಸ್ನೇಹಿತರೆ, ಇದು ಆಪ್ಷನ್ ಎ ಹಂಡ್ರೆಡ್. ಓಕೆ, ಇದು ನೋಡ್ರಿ R R B ALP and ಟೆಕ್ನಿಷಿಯನಲ್ಲಿ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ಸ್ ಕ್ವಶನ್ ರೀ ಇದು. ಶಿಫ್ಟ್ ಮೂರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ ಓಕೆ ನೆಕ್ಸ್ಟ್ ಆರನೇ ಕ್ವಶನ್ ನೋಡ್ರಿ ಏನು ಕೇಳಿದೇನೆ ರೀ ಈಗ. ಓಕೆ, ನೋಡ್ರಿ ಆರನೇ ಕ್ವಶನ್ ಏನು ಕೇಳಿದಾರೆ ನೋಡಿ ಸ್ನೇಹಿತರೆ ಇಲ್ಲಿ. ಒಂದು ನಿರ್ದಿಷ್ಟ ಕೋಡ್ನಲ್ಲಿ ಇಂಡಿಜೆನ್ಸನ್ನು D N I G I E C N ಎಂದು ಬರೆಯಲಾಗಿದ್ದರೆ ಅದೇ ಕೋಡ್ನಲ್ಲಿ ಇಂಡೈರೆಕ್ಟ್ಸನ್ನು ಹೇಗೆ ಬರೆಯಲಾಗುತ್ತದೆ ಅಂತ ಕೇಳಿದಾನೆ. ಇಲ್ಲಿ ನೋಡ್ರಿ I N D I I N I N D I G E G E N C E ಅನ್ನು ಕೊಟ್ಟಿದ್ದಾನೆ ರೀ. ಓಕೆ, ಅದನ್ನೇನು ಕೊಟ್ಟಿದ್ದಾನೆ ರೀ ಅವ, D N D N I next E G I next A E C N ಅಂತ ಕೊಟ್ಟಿದ್ದಾನೆ ರೀ. ಓಕೆ, ನೆಕ್ಸ್ಟ್ ಏನು ಕೊಟ್ಟಾನ ರೀ ಅವ, indirects. Okay, I N D I R E C T S ಅನ್ನು ಏನು ಬರುತ್ತೆ ಅಂತ ಕೇಳಿದಾನೆ ರೀ. ಓಕೆ, ಇಲ್ಲಿ ನೋಡ್ರಿ ಇದನ್ನು ಟೋಟ್ಲ್ ಎಷ್ಟು ಅಕ್ಷರ ಅದಾವ ನೋಡ್ರಿ ಇವು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಆರು. ಓಕೆ, ಟೋಟ್ಲು ಒಂಬತ್ತು ಅಕ್ಷರ ಅದಾವ ರೀ. ಅವ ಏನು ಮಾಡಿದಾನೆ ರೀ, ಮೂರು ಮೂರು ಅಕ್ಷರನ ಹೊಡ್ಕೊಂಡಿದ್ದಾನೆ ರೀ. ಓಕೆ, ಮೂರು ಮೂರು ಅಕ್ಷರನ ಹೊಡ್ಕೊಂಡಿದ್ದಾನೆ ರೀ ಅವ. ಇಲ್ಲಿ ನೋಡ್ರಿ ಆ ಇದ್ದಿದ್ದಾನೆ ಈ ಕಡೆ ತೊಗೊಂಡು ಬಂದಿದ್ದಾನೆ ರೀ. ನೆಕ್ಸ್ಟ್ ಡಿ ಇದ್ದಿದ್ದಾನೆ ಈ ಕಡೆ ತೊಗೊಂಡು ಬಂದಿದ್ದಾನೆ. ನೆಕ್ಸ್ಟ್ ಎನ್ ಅನ್ನ ಸೆಂಟ್ರ್ ಇಟ್ಟಿದ್ದಾನೆ ರೀ. ಓಕೆ, ನೆಕ್ಸ್ಟ್ ಇ ಎನ್ ಈ ಕಡೆ ತೊಗೊಂಡು ಬಂದಿದ್ದಾನೆ ರೀ, ಆ ಎನ್ ಈ ಕಡೆ ತೊಗೊಂಡು ಬಂದಿದ್ದಾನೆ ರೀ. ಓಕೆ, ನೆಕ್ಸ್ಟ್ ಜಿ ಎನ್ನ ಸೆಂಟ್ರ್ ಇಟ್ಟಿದ್ದಾನೆ. Next N E C. Okay, ಈ ರೀತಿ ಮಾಡಿದ ಅನ್ಸಂದ್ರೆ. ಓಕೆ, ನಾವು ಅದೇ ರೀತಿ ಮಾಡೋಣ್ರಿ. ಫಸ್ಟ್ ಮೂರು ಮೂರು ಅಕ್ಷರನ ಒಟ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಡಿ ಎನ್ ಸೆಂಟರ್ ರೀ. ನೆಕ್ಸ್ಟ್ I ಈ ಕಡೆ ಬರುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ E R I E R I. Okay, next ಈಗ S C S T C. Okay, S T C ಎಲ್ಲಿ ಬಂತೆ ನೋಡಿ ಸ್ನೇಹಿತರೆ. ಈಗ D N I E R I S T C. Okay, D N I D N I ಇದು ಬಂದಿಲ್ಲ ರೀ. ಡಿ ಎನ್ ಡಬಲ್ I ಬಂದಿದೆ ರೀ, ಇದು ಆಗಲ್ಲ ರೀ. D N I E R E R E S ಬಂದಿದೆ ರೀ, ಇದು ಆಗಲ್ಲ ರೀ. D N I E R I S T C ಇದು ಬಂದಿದೆ ನೋಡಿ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಯಾವುದಾಗತ್ತೆ ರೀ? ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಅದಕ್ಕೆ option C D N I E R I S T C answer ಆಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಇಲ್ಲಿ ನೋಡ್ರಿ, ಇದು R R B and tech R R B Alpine ಟೆಕ್ನಿಷಿಯನಲ್ಲಿ ಕೇಳಿರೋ question ರೀ ಇದು. ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಹದಿನಾರರಲ್ಲಿ ಕೇಳಿರೋ ಕ್ವ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ ಈಗ. ನೆಕ್ಸ್ಟ್ ನೋಡ್ರಿ, ಏಳನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತಮ ಸಂಬಂಧವನ್ನು ಪೂರ್ಣಗೊಳಿಸುತ್ತದೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಎ ಎಫ್ ಐ ಇದ್ದಿದ್ದನ್ನು ಎಮ್ ಕೊಟ್ಟಿದ್ದಾನೆ ರೀ. Next A B I A B A ಇದ್ದಿದ್ದನ್ನು ಏನು ಬರುತ್ತೆ ಅಂತ ಕೇಳಿದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಎ ಎಫ್ ಐ ಇದ್ದಿದ್ದನ್ನು ಏನು ಕೊಟ್ಟಾನ ರೀ? ಎಮ್ ಕೊಟ್ಟಿದ್ದಾನೆ ರೀ. Okay, next A B A ಇದ್ದಿದ್ದನ್ನು ಏನು ಬರುತ್ತೆ ಅಂತ ಕೇಳಿದಾನೆ ರೀ. ಓಕೆ, ಎ ಅಂದ್ರೆ ಎಷ್ಟನೇ ಅಕ್ಷರ ರೀ? ಒಂದನೇ ಅಕ್ಷರ ರೀ. ನೆಕ್ಸ್ಟ್ ಎಫ್ ಅಂದ್ರೆ ಆರನೇ ಅಕ್ಷರ ಆಗತ್ತೆ ರೀ. ನೆಕ್ಸ್ಟ್ I ಅಂದ್ರೆ ಒಂಬತ್ತನೇ ಅಕ್ಷರ ಆಗಿರುತ್ತೆ. ಓಕೆ, ಒಂದುನೂರ ಅರವತ್ತೊಂಬತ್ತರ ವರ್ಗಮೂಲ ಎಷ್ಟಾಗತ್ತೆ ರೀ? ಹದಿಮೂರು ಆಗತ್ತೆ ರೀ. ಓಕೆ, ಒಂದುನೂರ ಅರವತ್ತೊಂಬತ್ತರ ವರ್ಗಮೂಲ ಎಷ್ಟಾಗತ್ತೆ ರೀ? ವರ್ಗಮೂಲ ಮಾಡಿದಾಗ ಹದಿಮೂರು ಆಗುತ್ತೆ ಸ್ನೇಹಿತರೆ. ಓಕೆ, ಹದಿಮೂರನೇ ಅಕ್ಷರ ಎಮ್ಮನ್ನೇ ಕೊಟ್ಟಿದ್ದಾನೆ ರೀ ಅವ. ಓಕೆ, ಇಲ್ಲಿ ನೋಡ್ರಿ, ಈಗ ಎ ಅಂದರೆ ಒಂದು ಆಗತ್ತೆ ರೀ, ಬಿ ಅಂದರೆ ಎರಡು ಆಗತ್ತೆ ರೀ, ಎ ಅಂದ್ರೆ ಮತ್ತೆ ಒಂದು ಆಗತ್ತೆ ರೀ. ಓಕೆ, ಒಂದರ ಇಪ್ಪತ್ತೊಂದರ ವರ್ಗಮೂಲ ಮಾಡಿದಾಗ ಎಷ್ಟಾಗತ್ತೆ ರೀ? ಹನ್ನೊಂದು ಆಗತ್ತೆ ರೀ. ಓಕೆ, ಹನ್ನೊಂದು ಅಂದ್ರೆ ಯಾವ್ದು ಅಕ್ಷರ ಆಗತ್ತೆ ರೀ? ಕೆ ಆಗುತ್ತೆ ಸ್ನೇಹಿತರೆ. ಓಕೆ, ಕೆ ಹನ್ನೊಂದು, ಎಲ್ ಹನ್ನೆರಡನೇ ಅಕ್ಷರ ಆಗತ್ತೆ ರೀ. ಕೆ ಅನ್ನೋದು ಹನ್ನೊಂದನೇ ಅಕ್ಷರ ಆಗಿರುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಯಾವ್ದು ರೀ? ಕೆ ಆಗುತ್ತೆ ರೀ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, option A correct answer, option A K ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಇದು. ಇಲ್ಲಿ ನೋಡ್ರಿ, ಇದು R R B Alpine ಟೆಕ್ನಿಷಿಯನಲ್ಲಿ ಹದಿನೇಳು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಎಂಟನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ.
ಇಂಟು ಮೀನ್ಸ್ ಭಾಗಾಕಾರ, ಇಲ್ಲಿ ಬರ್ಕೊಂಡ್ಬಿಡ್ತೀನಿ ನೋಡ್ರಿ. ಇಂಟು ಮೀನ್ಸ್ ಭಾಗಾಕಾರ, ಮೈನಸ್ ಮೀನ್ಸ್ ಇಂಟು, ಭಾಗಾಕಾರ means plus, plus means minus ಕೊಟ್ಟಿದ್ದಾನೆ ರೀ. ಓಕೆ, ಇಲ್ಲಿ ನೋಡ್ರಿ ಈಗ ಬ್ರಕೆಟ್ ಮೂರು ಮೈನಸ್ ಹದಿನೈದು ಭಾಗಾಕಾರ ಹತ್ತೊಂಬತ್ತು ಇಂಟು ಎಂಟು ಪ್ಲಸ್ ಆರನ್ನು ಕೊಟ್ಟಿದ್ದಾನೆ. ಓಕೆ, ಇದರ ಬೆಲೆನ ಕಂಡುಹಿಡಬೇಕು ಈಗ. ಓಕೆ, ಇಲ್ಲಿ ನೋಡ್ರಿ ಈಗ ಬ್ರಕೆಟ್ಗೆ ಬ್ರಕೆಟ್ ರೀ, ಮೂರು ರೀ, ಮೈನಸ್ ಅಂದ್ರೆ ಏನು ಕೊಟ್ಟಿದ್ದಾನೆ ರೀ, ಮೈನಸ್ ಅಂದ್ರೆ ಇಂಟು ಕೊಟ್ಟಿದ್ದಾನೆ ರೀ, ಇಂಟು ಹದಿನೈದು, ಭಾಗಾಕಾರ ಅಂದ್ರೆ ಏನು ಕೊಟ್ಟಿದ್ದಾನೆ ರೀ, ಭಾಗಾಕಾರ ಅಂದ್ರೆ ಪ್ಲಸ್ ಚಿಹ್ನೆ ಕೊಟ್ಟಿದ್ದಾನೆ ರೀ, ಪ್ಲಸ್ ಹತ್ತೊಂಬತ್ತು. ನೆಕ್ಸ್ಟ್ ಇಂಟು ಅಂದ್ರೆ ಏನಂದ್ರೆ ಇಂಟು ಅಂದ್ರೆ ಭಾಗಾಕಾರ ಅದ ರೀ, ಭಾಗಾಕಾರ ಇಂಟು ಅಂದ್ರೆ ಭಾಗಾಕಾರ ಎಂಟು, ಪ್ಲಸ್ ಅಂದ್ರೆ ಮೈನಸ್ ಕೊಟ್ಟಿದ್ದಾನೆ. ಓಕೆ, ಪ್ಲಸ್ ಅಂದ್ರೆ ಮೈನಸ್ ಆರು. ಫಸ್ಟ್ ಬ್ರಕೆಟದಲ್ಲಿದ್ದನ್ನು ಮಾಡ್ಬೇಕು. ಓಕೆ, ಹದಿನೈದು ಮೂರಲೇ ನಲವತ್ತೈದು ಪ್ಲಸ್ ಹತ್ತೊಂಬತ್ತು ಭಾಗಾಕಾರ ಎಂಟು ಮೈನಸ್ ಆರು. ನಲವತ್ತೈದು ಪ್ಲಸ್ ಹತ್ತೊಂಬತ್ತು ಎಷ್ಟಾಗತ್ತೆ ರೀ? ಒಂಬತ್ತು ಐದು ಹದಿನಾಲ್ಕು ರೀ. ನೆಕ್ಸ್ಟ್ ನಾಲ್ಕು ಎರಡು ಆರು, ಅರವತ್ನಾಲ್ಕು ಆಗುತ್ತೆ. ನೆಕ್ಸ್ಟ್ ಭಾಗಾಕಾರ ಎಂಟು ಮೈನಸ್ ಆರು, ಎಂಟು ಎಂಟ್ಲೆ ಎಷ್ಟು ರೀ? ಎಂಟು ಎಂಟ್ಲೆ ಅರವತ್ನಾಲ್ಕು ಮೈನಸ್ ಆರು ಆಗುತ್ತೆ ರೀ. ನೆಕ್ಸ್ಟ್ ಎಂಟರಲ್ಲಿ ಆರು ಹೋದ್ರೆ ಎಷ್ಟು ರೀ? ಎರಡು ಬರುತ್ತೆ ಸ್ನೇಹಿತರೆ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಎರಡು ಬರುತ್ತೆ ರೀ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಇದು ಆಪ್ಷನ್ ಬಿ ಎರಡು ಆಗುತ್ತೆ ರೀ. ಓಕೆ, ಆಪ್ಷನ್ ಬಿ ಸರಿಯಾದ ಆನ್ಸರ್. ಓಕೆ, ಇಲ್ಲಿ ಕೊಡಿ, ಇಲ್ಲಿ ಕೇಳಿದಾರೆ ನೋಡ್ರಿ R R B Alpha and ಟೆಕ್ನಿಷಿಯನಲ್ಲಿ ಹದಿನೆಂಟು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಒಂಬತ್ತನೇ ಕ್ವಶನ್ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಒಂಬತ್ತನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ, ಹತ್ತು ಗಂಟೆಯಲ್ಲಿ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳು ಎಷ್ಟು ಡಿಗ್ರಿಗಳನ್ನು ಮಾಡುತ್ತದೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ ಹತ್ತು ಗಂಟೆಯಲ್ಲಿ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳು ಎಷ್ಟು ಡಿಗ್ರಿಗಳನ್ನು ಮಾಡುತ್ತದೆ ಅಂದಾಗ ನಾವು ಏನಾದರೂ ಹತ್ತು ಗಂಟೆ ಅಂತ ಕೊಟ್ಟಾಗ ಮಿ ಮುಂದ್ಗಡೆ ನಿಮಿಷ ಎಷ್ಟು ಅಂತ ಕೊಟ್ಟಿಲ್ಲ ರೀ ಅವ. ಓಕೆ, ನಿಮಿಷಗಳು ಮಾಡ್ಕೋಬೇಕ್ರಿ ನಾವು. ಓಕೆ, ಇಲ್ಲಿ ನೋಡ್ರಿ ಹತ್ತು ಗಂಟೆ ಕೊಟ್ಟಾಗ ಇದು ನೋಡ್ರಿ, ಇದು ಇದ್ರದ್ದು ಒಂದು ಫಾರ್ಮುಲಾ ಒಂದು ಫಾರ್ಮುಲಾ ಬರ್ತದ ಹೇಳ್ಬಿಡ್ತೀನಿ ನೋಡ್ರಿ. ಇಲ್ಲಿ hours into hours into thirty ಮಾಡ್ಬೇಕ್ರಿ. ಅವರ್ಸ್ ಇಂಟು ತರ್ಟಿ ಅನುಪಾತ ನೆಕ್ಸ್ಟ್ ಹನ್ನೊಂದು ಬೈ ಎರಡು ಇಂಟು ಮಿನಿಟ್ಸ್. ಓಕೆ, ಇಲ್ಲಿ ನೋಡ್ರಿ ಈಗ ಹತ್ತು ಗಂಟೆ ಕೊಟ್ಟದಾನಂದ್ರೆ ಹತ್ತು ಅಂದ್ರೆ ಒಂಬತ್ತು ಒಂಬತ್ತು ಗಂಟೆ ಅರವತ್ತು ನಿಮಿಷನ ಮಾಡ್ಕೋಬೇಕು ನಾವು. ಓಕೆ, ಒಂಬತ್ತು ಗಂಟೆ ಅರವತ್ತು ನಿಮಿಷ ಅಂದ್ರೆ ಒಂದೇ, ಹತ್ತು ಗಂಟೆ ಅಂದ್ರೆ ಒಂದೇ ಆಗುತ್ತೆ ರೀ. ಓಕೆ, ಒಂಬತ್ತು ಗಂಟೆ ಅರವತ್ತು ನಿಮಿಷ ಅಂದ್ರೆ ಒಂದೇ, ಹತ್ತು ಗಂಟೆ ಅಂದ್ರೆ ಒಂದೇ ರೀ. ಓಕೆ, ಇಲ್ಲಿ ನೋಡ್ರಿ ಈಗ ಇಲ್ಲಿ ನೋಡ್ರಿ ಈಗ ಅವರ್ಸ್ ಇಂಟು ತರ್ಟಿ ಮಾಡ್ಬೇಕ್ರಿ. ಈಗ ಮೂವತ್ತು ಇಂಟು ಒಂಬತ್ತು, ನೆಕ್ಸ್ಟ್ ಹನ್ನೊಂದು ಬೈ ಎರಡು ಮಿನಿಟ್ಸ್ ಕೊಟ್ಟಾನ್ರಿ. ಇಲ್ಲಿ ಎಷ್ಟು ನಿಮಿಷದ ಕೊಟ್ಟಾನ್ರಿ? ಇಲ್ಲಿ ಅರವತ್ತು ಕೊಟ್ಟಿದ್ದಾನ್ರಿ, ಇಂಟು ಅರವತ್ತು. ನೆಕ್ಸ್ಟ್ ನೋಡ್ರಿ ಮೂರೊಂಬತ್ತಲೆ ಇಪ್ಪತ್ತೇಳು, ಎರಡು ನೂರ ಎಪ್ಪತ್ತೈದು ರೀ. ನೆಕ್ಸ್ಟ್ ಎರಡು ಒಂದ್ಲೆ ಎರಡು ಮೂವತ್ತಲೆ ಅರವತ್ತು, ಹನ್ನೊಂದು ಮೂರಲೆ ಮೂವತ್ತ್ಮೂರು, ಮುನ್ನೂರ ಮೂವತ್ತಾಗತ್ತೆ ರೀ ಇದು. ನೆಕ್ಸ್ಟ್ ನೋಡ್ರಿ ಮುನ್ನೂರ ಮೂವತ್ತರಲ್ಲಿ ಎರಡು ನೂರ ಎಪ್ಪತ್ತನ್ನ ಮೈನಸ್ ಮಾಡಿದಾಗ ರೀ, ಅಂದ್ರೆ ಮೈನಸ್ ಮಾಡ್ಬೇಕು. ಓಕೆ, ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆನ ಮೈನಸ್ ಮಾಡ್ಬೇಕು ರೀ. ಓಕೆ, ಇಲ್ಲಿ ನೋಡಿರಿ, ಇದೇ ದೊಡ್ಡ ಸಂಖ್ಯೆ ಬಂದರೂ ಸರಿ, ಇದು ಇದೇ ದೊಡ್ಡ ಸಂಖ್ಯೆ ಬಂದರೂ ಸರಿ ರೀ. ಓಕೆ, ಒಟ್ಟು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆನ ಮೈನಸ್ ಮಾಡ್ಬೇಕು. ಇಲ್ಲಿ ನೋಡಿರಿ, ಎರಡುನೂರ ಎಪ್ ಎರಡುನೂರ ಎಪ್ಪತ್ತನ್ನು ಮುನ್ನೂರ ಮೂವತ್ತರಲ್ಲಿ ಮೈನಸ್ ಮಾಡಿದಾಗ ಎಷ್ಟಾಗುತ್ತೆ ನೋಡಿರಿ. ಜೀರೋ, ಹದಿಮೂರಲ್ಲಿ ಏಳು ಹೋದ್ರೆ ಆರು, ಮೂರಲ್ಲಿ ಮೂರು ಹೋದ್ರೆ ಸೊನ್ನೆ. ಎಷ್ಟು ಬತ್ರಿ ಇದು? ಅರವತ್ತು ಡಿಗ್ರಿ ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಅರವತ್ತು ಡಿಗ್ರಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸರಿಯಾದ ಆನ್ಸರ್ ಆಪ್ಷನ್ ಸಿ ಕರೆಕ್ಟ್ ಆಗ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಇದು ಅರವತ್ತು degree. Okay, option C correct answer ಸ್ನೇಹಿತರೆ. ಓಕೆ, ಅರವತ್ತು ಡಿಗ್ರಿ ಆಗುತ್ತೆ ರೀ. ಇದು ನೋಡ್ರಿ, ಇದು R R B Alpine ಟೆಕ್ನಿಷಿಯನಲ್ಲಿ ಮೂವತ್ತು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಹತ್ತನೇ ಕ್ವಶನ್ ನೋಡೋಣ ಅಂತ್ರಿ ಈಗ. ಓಕೆ, ನೆಕ್ಸ್ಟ್ ಹತ್ತನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷ ಗಂಟೆಗೆ ಗಡಿಯಾರದ ಗಂಟೆಯ ಮುಳ್ಳು ಮತ್ತು ನಿಮಿಷದ ಮುಳ್ಳುಗಳ ನಡುವೆ ರೂಪುಗೊಂಡ ಎರಡು ಡಿಗ್ ಎರಡು ಕೋನಗಳಲ್ಲಿ ಚಿಕ್ಕದಾದ ಅಳತೆ ಏನು ಅಂತ ಕೇಳಿದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಈಗ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷ ಅಂತ ಕೊಟ್ಟಿದ್ದಾನೆ ರೀ. ಓಕೆ, ಇದನ್ನು ಆಗಲೇ ಹೇಳಿದ್ರೆ ಸ್ನೇಹಿತರೆ ನಿಮಗೆ, ಇದಕ್ಕೆ ಮೂವತ್ತರಲ್ಲೇ ಗುಣಾಕಾರ ಮಾಡ್ಬೇಕ್ರಿ, ಇದಕ್ಕೆ ಹನ್ನೊಂದು ಬೈ ಎರಡರಲ್ಲೇ ಗುಣಾಕಾರ ಮಾಡ್ಬೇಕು. ಓಕೆ, ಇಲ್ಲಿ ನೋಡ್ರಿ, ಆರು ಇಂಟು ಮೂವತ್ತು, ನೆಕ್ಸ್ಟ್ ಹನ್ನೊಂದು ಬೈ ಎರಡು ಇಂಟು ನಲವತ್ತ ನಾಲ್ಕು. ಓಕೆ, ನೆಕ್ಸ್ಟ್ ಆರು ಮೂರಲೇ ಹದಿನೆಂಟು ರೀ, ನೆಕ್ಸ್ಟ್ ಎರಡು ಒಂದಲೇ ಎರಡು, ಎರಡು ಇಪ್ಪತ್ತೆರಡಲೇ ನಲವತ್ತ್ನಾಲ್ಕು ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ರೀ ಹನ್ನೊಂದು ಎರಡಲೇ ಇಪ್ಪತ್ತೆರಡು ರೀ, ಕೈಲ ಎರಡು, ಹನ್ನೊಂದು ಎರಡಲೇ ಇಪ್ಪತ್ತೆರಡು, ಒಂದೆರಡು ಇಪ್ಪತ್ತ ನಾಲ್ಕು ಆಗುತ್ತೆ ರೀ. ಓಕೆ, ಇವಾಗ ನೋಡಿರಿ ಸ್ನೇಹಿತರೆ, ಇದು ಇದನ್ನು ಮೈನಸ್ ಮಾಡ್ಬೇಕು ರೀ ಈಗ. ಓಕೆ, ಎರಡು ನೂರ ನಲವತ್ತೆರಡರಲ್ಲಿ ನೂರ ಎಂಬತ್ತನ್ನು ಮೈನಸ್ ಮಾಡ್ಬೇಕು ರೀ ಈಗ. ಎರಡಕ್ಕೆ ಎರಡು ರೀ, ಹದಿನಾಲ್ಕರಲ್ಲಿ ಎಂಟು ಹೋದ್ರೆ ಆರು, ಎರಡರಲ್ಲಿ ಎರಡು ಹೋದ್ರೆ ಸೊನ್ನೆ. ಎಷ್ಟು ಬತ್ರಿ ಇದು? ಅರವತ್ತೆರಡು ಡಿಗ್ರಿ. ಓಕೆ, ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಮೈನಸ್ ಮಾಡಿದಾಗ ಎಷ್ಟಾಗತ್ತೆ ರೀ? ಅರವತ್ತೆರಡು ಡಿಗ್ರಿ ಬರುತ್ತೆ ಸ್ನೇಹಿತರೆ ಇದು. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಅರವತ್ತೆರಡು ಡಿಗ್ರಿ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಸ್ನೇಹಿತರೆ ಇದು, ಆಪ್ಷನ್ ಎ ಅರವತ್ತೆರಡು ಡಿಗ್ರಿ. ಓಕೆ, ಇಲ್ಲಿ ನೋಡ್ರಿ, ಇದು R R B Alpine technician ಹತ್ತೊಂಬತ್ತು ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಎಂಟರಲ್ಲಿ ಕೇಳಿರೋ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಶಿಫ್ಟ್ ಮೂರರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಲಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜೂರ ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಇಷ್ಟೊತ್ತು ಕ್ಲಾಸ್ ಮಾಡಿದ್ದನ್ನು ನಿಮಗೆ ಪಿ ಡಿ ಎಫ್ ಫೈಲ್ ಬೇಕಂದರೆ, ಇಷ್ಟೊತ್ತು ಕ್ಲಾಸ್ ಮಾಡಿದ್ದೀವಲ್ಲ ಇದನ್ನು ಪಿ ಡಿ ಎಫ್ ಫೈಲ್ ಬೇಕಂದರೆ ನನ್ನ Success Tube ಅಂತ ಟೆಲಿಗ್ರಾಮ್ ಚಾನಲ್ ಇದೆ ರೀ. ಓಕೆ, ಟೆಲಿಗ್ರಾಮ್ ಚಾನಲ್ ಇದೆ ರೀ, ಅದರಲ್ಲಿ ಇದರ ಪಿ ಡಿ ಎಫ್ ಫೈಲ್ ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ ಸ್ನೇಹಿತರೆ, thank you thank you so much, ಧನ್ಯವಾದಗಳು.